ಈ ತುಲಾರಾಶಿಯಲ್ಲಿರ್ತಕ್ಕಂಥ ರಾಶ್ಯಾಧಿಪತಿ ಮೂರನೇ ಮನೇಲಿ ಕೂತ್ಕೊಂಡು ಪರಾಕ್ರಮ ಸ್ಥಾನ ಅಂತ ನಾವು ಕರಿತೀವಿ. ಅತಿ ಹೆಚ್ಚು ಶ್ರಮ ಹಾಕ್ಬೇಕು. 2026 ಶ್ರಮದ ವರ್ಷ. ಅತ್ಯಂತ ಶ್ರಮ ಹಾಕಿದ್ರೆ ಸಣ್ಣದಾಗಿರ್ತಕ್ಕಂಥ ಫಲ ಬರ್ತಕ್ಕಂಥದ್ದು. ಆರನೇ ಮನೆಯಲ್ಲಿ ಶನಿ ಕೂತ್ಕೊಂಡು ಅಲ್ಲೂ ಕೂಡ ವೃತ್ತಿ ಸ್ಥಾನದಲ್ಲಿ ಹೆಚ್ಚು ಎತ್ತು ದುಡ್ದಂಗೆ ದುಡಿತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಆ ರೀತಿ ಆಗ್ತಕ್ಕಂಥದ್ದು ಈ ಒಂದು ತುಲಾ ರಾಶಿಯವರಿಗೆ. ಆದರೆ ನವಮದಲ್ಲಿ ಗುರು ಇರೋದ್ರಿಂದ ನಿಮ್ಮ ಬಾಸಿನ ಆಶೀರ್ವಾದ ಅಥವಾ ನಿಮ್ಮ ಹಿರಿಯರ ಆಶೀರ್ವಾದ ಖಂಡಿತ ನಿಮಗೆ ಇದ್ದೇ ಇದೆ. ಆದರೂ ಶ್ರಮ ಇದೆ, ಆಶೀರ್ವಾದ ಇದೆ. ಹಾಗೆ ಹಣಕಾಸು ವಿಚಾರದಲ್ಲೂ ಕೂಡ ಸ್ವಲ್ಪ ಉದ್ವಿಗ್ನ ಪರಿಸ್ಥಿತಿ ಬರ್ತಕ್ಕಂಥದ್ದು, ಟೈಟ್ ಆಗ್ತಕ್ಕಂಥದ್ದು, ಸ್ವಲ್ಪ ಯಾಕೋ ದುಡ್ಡು ಬಂತು ನಿಲ್ಲಿಲ್ಲ, ಬರಬೇಕಾಗಿರೋದು ಬರೋದಿಲ್ಲ, ಈ ರೀತಿ ಹಣದ ವಿಚಾರದಲ್ಲಿ ಬರ್ತಕ್ಕಂಥದ್ದು. ಆರೋಗ್ಯ ಉತ್ತಮವಾಗಿದೆ, ಆರೋಗ್ಯದಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ. ಇಲ್ಲಿ ಬ್ಲ್ಯಾಕ್ ಕಲರ್ ಥ್ರೆಡ್ ನಿಮಗೆ 2026 ಅದೃಷ್ಟವನ್ನು ತಂದುಕೊಡುತ್ತೆ. ಆ ಕರಿದಾರವನ್ನ ಬಲಗೈಯಲ್ಲಿ ಶುಕ್ರವಾರದ ದಿವಸ 2 ಸುತ್ತೋ 1 ಸುತ್ತೋ 3 ಸುತ್ತೋ ನಿಮ್ಗೆ ಅನುಕೂಲವಾಗಿರೋದಂಗೆ ಶುಕ್ರವಾರ ದಿವಸ ಹಾಕೊಳ್ಳಿ. 2026 ಶ್ರಮ ಇದ್ರೂ ಕೂಡ ನಿಮಗೆ ಲಾಭವನ್ನ ಈ ಒಂದು ಸಣ್ಣ ಒಂದು ಪರಿಹಾರದಿಂದ ಪಾಲಿಸಬಹುದು.